So ಇವತ್ತು ನೋಡೋಣ, ಅದನ್ನ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಹೇಳಿ ಇವತ್ತು ಯಾವುದೋ ಒಂದು ಗೊತ್ತಿಲ್ಲದೆ ಮದುವೆಗೆ ಹೋಗ್ತಿದ್ವಿ. ಮೂರು ಜನನೂ ಹೋಗ್ತಿದ್ವಿ. ಕಳ್ಳ ಕೆಲಸ ಮಾಡೋಕ್ಕೆ ಭಯ, ಒಂಥರ ನರ್ವಸ್ಸು. ಹಾಯ್ ಆಲ್, ಎಲ್ಲರಿಗೂ ನಮಸ್ತೆ, welcome back to my channel. So ಇವತ್ತು ಒಂದು ಸ್ಪೆಷಲ್ ಆಗಿರೋ, ಥ್ರಿಲ್ ಆಗಿರೋ ವಿಡಿಯೋ ಅಂತಲೇ ಹೇಳ್ಬೋದು. ಅಂದರೆ ನಮಗೆ ತುಂಬ ದಿವಸದಿಂದ ಆಸೆ ಇತ್ತು, ಅಂದರೆ ನನಗೆ ಪರ್ಸ್ನಲಿ ಗೊತ್ತಿಲ್ಲದೆ ಮದುವೆಗೆ ಹೋಗಬೇಕು, ಊಟ ಮಾಡಬೇಕು, ಅಲ್ಲೆಲ್ಲ ಹೆಂಗೆ ಎಕ್ಸ್ಪೀರಿಯನ್ಸ್ ಇರುತ್ತೆ ಅದನ್ನು ತಗೋಬೇಕಂತ ಹೇಳಿ. ನನ್ನ ಹಸ್ಬೆಂಡ್ ಆಲ್ರೆಡಿ ಈ ಥರ ಒಂದು ಸ್ವಲ್ಪ ಮದುವೆ ಅಂದರೆ ಒಂದು 2-3 ಮದುವೆಗೆ ಹೋಗೋರೇನೋ ಗೊತ್ತಿಲ್ಲದೆ, ಅಂದರೆ ಮದುವೆಗಿಂತ ಮುಂಚೆ ಹೋಗ್ತಿದ್ರು, ಮದುವೆ ಆದಮೇಲೆ ಹೋಗಿಲ್ಲ. ಅಂದರೆ ನಾನು ಹೋಗೋದಕ್ಕೆ ಬಿಡಲ್ಲ, ನನಗೆ ಭಯ. ಅಂದರೆ ಗೊತ್ತಿಲ್ಲದೆ ಮದುವೆಗೆ ಹೋಗ್ಬಿಟ್ಟು ಅಲ್ಲೆಲ್ಲ ಏನು ಮಾತಾಡ್ಸಿದ್ರಿ ಏನು ಅಂತ ನಾನು ಹೋಗೋದಕ್ಕೆ ಬಿಡ್ತಿರ್ಲಿಲ್ಲ. ಅದಕ್ಕೋಸ್ಕರ ಇವತ್ತು ಊರಿಗೆ ಬಂದಮೇಲೆ ಸೊ ಒಂದಿನ ಒಂದು ಯಾವ್ದಾದ್ರು ಗೊತ್ತಿಲ್ಲದೆ ಮದುವೆಗೆ ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಅಲ್ಲೆಲ್ಲ ಹೆಂಗೆ ಎಕ್ಸ್ಪೀರಿಯನ್ಸ್, ಗೊತ್ತಿಲ್ಲದೆ ಇರೋರ್ ಜೊತೆ ಅಲ್ಲೆಲ್ಲ ಹೆಂಗೆ ಗೊತ್ತಿಲ್ಲದೆ ಇರೋರ್ ಮಧ್ಯೆ ಹೆಂಗೆ ಬಿಹೇವ್ ಮಾಡಬೇಕು, ಮತ್ತು ಅವ್ರೇನಾದ್ರು ಮಾತಾಡ್ಸಿದ್ರೆ ಹೆಂಗೆ ಮಾತಾಡೋದು, ಇದೆಲ್ಲ ನಂಗೆ ಒಂದು ಸ್ವಲ್ಪ ಜಾಸ್ತಿ ಟೆನ್ಷನು. ಸೊ ಇವತ್ತು ನೋಡೋಣ, ಅದನ್ನ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಹೇಳಿ ಇವತ್ತು ಯಾವುದೋ ಒಂದು ಗೊತ್ತಿಲ್ಲದೆ ಮದುವೆಗೆ ಹೋಗ್ತಿದ್ದೀವಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಮದುವೆಯಲ್ಲೆಲ್ಲ ಹೆಂಗಿರುತ್ತೆ ಏನು ಅಂತೆಲ್ಲ ನಾನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತೀರಾ, ನನ್ನ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನೋಡ್ತಾ ಇರ್ಬೋದು ಹೆಂಗೆ ರೆಡಿ ಆಗಿದ್ದೀನಿ ಅಂತ ಹೇಳಿ. ಸೊ ಗೊತ್ತಿಲ್ಲದರ ಮದುವೆಗೆ ಈ ಥರ ರೆಡಿ ಆಗೋದು ಸಾಕು ಅಂತ ಅನಿಸುತ್ತೆ. ಸೊ ಈ ಥರ ರೆಡಿ ಆಗಿದ್ದೀನಿ ಇವಾಗ. ಮತ್ತು ನಾನು ಇಷ್ಟವರೆಗೂ ಇಂಟ್ರೊಡಕ್ಷನ್ ವೀಡಿಯೋ ಮಾಡಿದ್ದು ನಾ ಕೊಟ್ಟಿಗೆಲಿ, ನಮ್ಮ ಮನೆ ಕೊಟ್ಟಿಗೆಯಲ್ಲಿ, ಅಲ್ಲಿ ಸ್ವಲ್ಪ ಲೈಟಿಂಗ್ ಚೆನ್ನಾಗಿರುತ್ತೆ ಅಂತ ಅಲ್ಲಿಗೆ ಹೋಗ್ತಿದ್ದು. ಸೊ ಈಗ ಮುಂದೆ ಹೋಗ್ತಿದ್ವಲ್ಲ, ಹಂಗೆ ನಾನು ರೆಡಿಯಾಗಿರೋದು ತೋರಿಸ್ಬಿಡೋಣ ಅಂತ ಹೇಳಿ ಸೊ ತೋರಿಸ್ತೀನಿ. ಮತ್ತು ನನ್ನ ತಂಗಿ, ನಾನು ಮತ್ತು ನನ್ನ ಹಸ್ಬೆಂಡ್ ಮೂರು ಜನ ಹೋಗ್ತಿದ್ದೀವಿ ಇವತ್ತು. ಬೇರೆ ಸೊ ಇವಳು ನನ್ನ ತಂಗಿ. ಇವಳಿಗೂ ಆ್ಯಕ್ಚುಲಿ ಅಂದರೆ ಗೊತ್ತಿಲ್ಲರ ಮದುವೆಗೆ ಹೋಗ್ಬಿಟ್ಟು ಹೆಂಗೆ ಎಕ್ಸ್ಪೀರಿಯನ್ಸ್ ಮಾಡ್ಬೇಕಂತ ಇವಳಿಗೂ ಆಸೆ. ಅದಕ್ಕೋಸ್ಕರ ಇವತ್ತು ಮೂರು ಜನನೂ ಹೋಗ್ತಿದ್ವಿ. ಕೆಲಸ ಮಾಡೋಕ್ಕೆ ಭಯ, ಒಂಥರ ನರ್ವಸ್ಸು. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ, ನೋಡೋಣ ಅಲ್ಲಿ ಹೋದ್ಮೇಲೆ ಹೆಂಗಿರುತ್ತೆ ಎಕ್ಸ್ಪೀರಿಯನ್ಸ್ ಅಂತ. ಸೊ ಬಂದಿದ್ವಿ ಮದುವೆ ಮಂಟಪ ರೀಚ್ ಆಗಿದ್ದೀವಿ. ಅಲ್ಲಿ ಕಾಣಿಸ್ತಿಲ್ಲ ಇದೆ ಮದುವೆ ಮಂಟಪ. ಸೊ ನಾವು ಮೂರು ಜನ ತ್ರೀ ಇಡಿಯಟ್ಸ್ ಥರ ಬಂದಿದ್ದೀವಿ ಯಾರೋ ಗೊತ್ತಿಲ್ಲದಿರೋ ಮದುವೆಗೆ. ಮತ್ತೆ ನೀವು ಯಾರ ಕಡೆಯವರು ಏನು ಅಂತ ಕೇಳಿದ್ರೆ ಏನಾದರೂ ನಮ್ಮನ್ನ ನಾವು ಅನ್ಕೊಂಡಿದೀವಿ ಹುಡುಗಿ ಸ್ಕೂಲ್ ಫ್ರೆಂಡ್ ಅಂತ ಹೇಳ್ಬೇಕು ಅಂತ. ಯಾಕಂದ್ರೆ ನಾವು ಇಬ್ರು, ನನ್ನ ತಂಗಿ ನಾನು ಇಬ್ರು ಇರೋದ್ರಿಂದ ಹುಡುಗಿ ಕಡೆಯವರು ಹುಡುಗಿ ಸ್ಕೂಲ್ ಫ್ರೆಂಡ್ ಅಂತ ಹೇಳ್ಬೇಕು ಅಂತ ಅನ್ಕೊಂಡಿದೀವಿ. ಸೊ
ನನ್ನನ್ನು ಯಾರು ಕೇಳಲ್ಲ ಅನ್ಕೊಂಡಿದ್ದೀನಿ ನಾನು, ನೋಡೋಣ.
ಬನ್ನಿ ನೋಡೋಣ ಒಳಗಡೆ ಹೋದ್ಮೇಲೆ ಹೆಂಗಿರುತ್ತೆ ಏನು ಅಂತ.
ಹೌದು, ಸೊ ವಿಡಿಯೋ ಫುಲ್ ನೋಡಿ, ತುಂಬ ಚೆನ್ನಾಗಿರುತ್ತೆ. ಎಲ್ಲನೂ ಕವರ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ.
ಸೊ ಇದೇ ಕಲ್ಯಾಣ ಮಂಟಪ. ನಾವು ನಮ್ಮ ಬೈಕ್ನ ಇಲ್ಲಿಗೆ ನಿಲ್ಲಿಸಿ ಹೋಗ್ತಿದೀವಿ.
ಸೊ ತುಂಬ ದಿವಸದಿಂದ ನಾನು ಕೂಡ ಯಾವ್ದಾದ್ರು ಗೊತ್ತಿಲ್ಲದಿರೋ ಮದುವೆಗೆ ಹೋಗ್ಬಿಟ್ಟು ಅಲ್ಲೆಲ್ಲ ಊಟ ಮಾಡಿಕೊಂಡು ಸುತ್ತಾಡ್ಕೊಂಡು ಬರಬೇಕು. ಸೊ ಅವಾಗ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತ ಹೇಳಿ ನನಗೂ ಸ್ವಲ್ಪ ಕ್ಯೂರಿಯಸ್ ಆಗಿತ್ತು. ಸೊ ಅದಕ್ಕೋಸ್ಕರ ಇವತ್ತು ಆ ಮಿಷನ್ನ ಕಂಪ್ಲೀಟ್ ಮಾಡೋದಕ್ಕೆ ಅಂತ ನಾವು ಮೂರು ಜನನು ಕೂಡ ಹೊರಟಿದ್ದೀವಿ. ನನಗಂತೂ ತುಂಬಾ ಭಯ ಆಗ್ತಿತ್ತು. ಫೋನ್ ಬೇರೆ ಇಟ್ಕೊಂಡು ರೆಕಾರ್ಡ್ ಮಾಡ್ತಿದ್ನಲ್ಲ, ಸೊ ಎಲ್ಲರೂ ಕೂಡ ನನ್ನೇ ನೋಡ್ತಿದ್ರು. ಅದಕ್ಕೋಸ್ಕರ ಒಂದು ಸ್ವಲ್ಪ ತುಂಬಾ ನರ್ವಸ್ ಆಗಿತ್ತು. ನನ್ನ ಹಸ್ಬೆಂಡ್ ಮತ್ತು ನನ್ನ ತಂಗಿ ಇಬ್ಬರೂ ಕೂಡ ನಾನು ಬಿಟ್ಬಿಟ್ಟು ಹೊರಟೋಗ್ತಿದ್ದಾರೆ ಮುಂದೆ. ಯಾಕಂದ್ರೆ ನಾನು ವೀಡಿಯೋ ಮಾಡ್ತಿದ್ನಲ್ಲ, ಸೊ ಎಲ್ಲ ನನ್ನೇ ನೋಡ್ತಿದ್ರು. ಅದಕ್ಕೋಸ್ಕರ ಅವ್ರಿಗೂ ಒಂಥರ ಚೆನ್ನಾಗಿ ಅನಿಸ್ತಿತ್ತಿಲ್ಲ ಅಂತ ಹೇಳಿ ಅವ್ರು ನನ್ನ ಬಿಟ್ಟು ಮುಂದೆ ಹೊರಟೋಗ್ಬಿಟ್ರು. ಇನ್ನು ನಾವು ಕಲ್ಯಾಣ ಮಂಟಪ ಬರೋ ಅಷ್ಟ್ರೊಳಗಡೆ ಅಂದ್ರೆ ಮುಹೂರ್ತ ಎಲ್ಲ ಮುಗ್ದೋಗಿ ಸಪ್ತಪದಿ ಮಾಡ್ತಿದ್ರು. ಏನಂತ ಅಂದ್ರೆ ಇವಾಗ ಬೆಳಗ್ಗೆ ಹೊತ್ತು ರಿಸೆಪ್ಷನ್ ಮಾಡೋದು ಬಹಳ ಕಮ್ಮಿ, ಜಾಸ್ತಿ ನೈಟ್ ಹೊತ್ತು ರಿಸೆಪ್ಷನ್ ಮುಗಿಸ್ಬಿಡ್ತಾರೆ, ಇನ್ನು ಬೆಳಗ್ಗೆ ಎದ್ದು ಮುಹೂರ್ತ ಮಾತ್ರ ಇಟ್ಕೊಂಡಿರ್ತಾರೆ. ಸೊ ಇದು ಕೂಡ ಹಂಗೇನೆ ಇತ್ತು ಅಂತ ಅನ್ಸುತ್ತೆ.
ಸೊ ಇಷ್ಟವರ್ಗ ಸ್ವಲ್ಪ ಹೊತ್ತು ಕುಂತಿದ್ವಿ ಅಲ್ಲಿ, ಮತ್ತೆ ಫೋಟೋ ತೆಗೆಸ್ಕೊಂಡು ಇವಾಗ ಡೈನಿಂಗ್ ಹಾಲ್ಗೆ ಹೋಗ್ತಿದ್ವಿ ಊಟ ಮಾಡೋದಕ್ಕೆ. ಆ್ಯಕ್ಚುಲಿ ನಾವು ಮೇಯ್ನಾಗಿ ಬಂದಿರೋದೇ ಊಟ ಮಾಡೋದಕ್ಕಲ್ವಾ, ಸೊ ಡೈನಿಂಗ್ ಹಾಲ್ಗೆ ಹೋಗ್ತಿದೀವಿ. ಸೊ ಬನ್ನಿ, ಏನೇನು ಅಂದರೆ ಇಷ್ಟು ಗ್ರ್ಯಾಂಡಾಗಿ ಮದುವೆ ಮಾಡ್ತಿದ್ದಾರೆ ಅಂದರೆ ಊಟನ ಆ್ಯಕ್ಚುಲಿ ಚೆನ್ನಾಗಿರುತ್ತೆ. ಸೊ ಬನ್ನಿ ಬ್ಯಾಟಿಂಗ್ ಮಾಡೋಣ.
ನಾವ್ ಇಲ್ಲಿಗೆ ಬರೋಷ್ಟ್ರೊಳಗಡೆ ಆಲ್ರೆಡಿ 1 ಗಂಟೆ 1:30 ಆಗ್ಬಿಟ್ಟಿತ್ತು. ಸೊ ನಾವು ಡೈನಿಂಗ್ ಹಾಲ್ ಒಳಗಡೆ ಬರೋ ಅಷ್ಟ್ರೊಳಗಡೆ ಜನನೇ ಇರಲಿಲ್ಲ, ತುಂಬಾ ಬಹಳ ಕಮ್ಮಿ ಜನ ಇದ್ರು ಅಷ್ಟೇ. ಏನಾದ್ರು ರಿಲೇಷನ್ ಅವ್ರ ರಿಲೇಷನ್ ಕ್ಲೋಸ್ ರಿಲೇಷನ್ಸ್ ಇರ್ತಾರಲ್ಲ, ಸೊ ಅವ್ರು ಮಾತ್ರ ಊಟ ಕೂತಿದ್ರು ಅನ್ಸುತ್ತೆ. ಎಲ್ಲ ಜನ ಖಾಲಿ ಆಗ್ಬಿಟ್ಟಿದ್ರು. ನಮ್ಗೆ ಭಯ ಆಗ್ಬಿಟ್ಟಿತ್ತು, ನಾವು ಬಂದ್ಬಿಟ್ಟಿದೀವಿ, ಆಮೇಲೆ ಯಾರಾದ್ರೂ ಕೇಳ್ಬಿಟ್ರೆ ನೀವು ಯಾರು ಏನು ಅಂತ ಏನ್ ಮಾಡೋದು ಅಂತ ಒಂಥರ ಭಯ ಆಗ್ತಿತ್ತು. ಬಟ್ ಆದ್ರೂ ಕೂಡ ಧೈರ್ಯ ಮಾಡಿ ಹೋದ್ವಿ. ನನ್ನ ಹಸ್ಬೆಂಡ್ ಇದ್ರಲ್ಲ, ಅದಕ್ಕೋಸ್ಕರ ನಂಗೆ ಸ್ವಲ್ಪ ಧೈರ್ಯ ಬಂದಿತ್ತು ಅಷ್ಟೇ. ಸೊ ನನ್ನ ಹಸ್ಬೆಂಡ್ ಏನಂತ ಅಂದ್ರೆ ಮದ್ವೆಗಿಂತ ಮುಂಚೆ ಒಂದ್ 2 ಸಲ ಈ ಥರ ಯಾರ್ದೋ ಗೊತ್ತಿಲ್ಲದೆ ಮದ್ವೆಗೆ ಹೋಗ್ಬಿಟ್ಟು ಬಂದಿದ್ರಂತೆ. ಸೊ ಅಂದ್ರೆ ಇಲ್ಲಲ್ಲ, ಮುಂಬೈಲಿ ಮಾತ್ರ. ಸೊ ನಾನು ಇವತ್ತು ಇಲ್ಲಿ ಊರಲ್ಲಿ ಬಂದಿದೆ ಅಂತ ಅಂದ್ರೆ ನಂಗೆ ಊರಲ್ಲಿ ಸ್ವಲ್ಪ ಕಂಫರ್ಟಬಲ್ ಅನ್ಸುತ್ತೆ. ಕರ್ನಾಟಕದವರು ವಿಶಾಲ ಹೃದಯದವರಲ್ವಾ, ಸೊ ನನ್ಗೆ ಇಲ್ಲೊಂದು ಅಷ್ಟೊಂದು ಭಯ ಅಂದ್ರೆ ಆ ಭಯ ಆಗುತ್ತೆ, ಬಟ್ ಇಲ್ಲಿ ಕಂಫರ್ಟಬಲ್ ಅನ್ಸುತ್ತೆ. ಬಟ್ ಮುಂಬೈಲೆಲ್ಲ ಈ ಥರ ಗೊತ್ತಿಲ್ಲದೆ ಇರೋದು ಮದ್ವೆಗೆ ಹೋಗೋದಕ್ಕೆ ನಂಗೆ ತುಂಬಾನೇ ಭಯ. ಸೊ ಈ ವಿಡಿಯೋ ಬಗ್ಗೆ ಯಾರು ಏನು ತಪ್ಪು ತಿಳ್ಕೊಬೇಡಿ, ಇದು ಬರೀ ಎಂಟರ್ಟೈನ್ಮೆಂಟ್ ಪರ್ಪಸಿಗೆ ಮಾತ್ರ ಈ ಥರ ನಾವು ಇಲ್ಲಿಗೆ ಬಂದಿರೋದು, ಊಟ ಮಾಡ್ತಿರೋದು. ಆ್ಯಕ್ಚುಲಾಗಿ ನಿಜ ಹೇಳ್ಬೇಕು ಅಂತ ಅಂದ್ರೆ ನಮ್ಗೆ ಗೊತ್ತಿರೋರ್ ಮದ್ವೆನೂ ಇರುತ್ತಲ್ಲ, ಸೊ ಗೊತ್ತಿರೋರ್ ಮದ್ವೆಗೆ ಹೋಗೋದು ನಾನು ಬಹಳ ಕಮ್ಮಿ. ಅಂದ್ರೆ ನಂಗೆ ಸ್ವಲ್ಪ ಜಾಸ್ತಿ ಗೊತ್ತಿಲ್ಲದ ಅಂದ್ರೆ ಜಾಸ್ತಿ ಜನದ ಜೊತೆ ಬೆರೆಯೋದಕ್ಕೆ ನಂಗೆ ಸ್ವಲ್ಪ ನರ್ವಸ್ ಅಂತ ಅನ್ಸುತ್ತೆ. ಅದಕ್ಕೋಸ್ಕರ ನಾನು ಜಾಸ್ತಿ ಜನ ಇರೋ ಕಡೆ ಹೋಗೋದು ಕಮ್ಮಿ. ಬಟ್ ಇವಾಗ ಫಸ್ಟ್ ಟೈಮ್ ಈ ಥರ ಗೊತ್ತಿಲ್ಲದೆ ಇರೋರ್ ಮದ್ವೆಗೆ ಬಂದು ಈ ಥರ ಒಂದು ಮಿಷನ್ ಕಂಪ್ಲೀಟ್ ಮಾಡ್ತಿದ್ದೀನಿ, ಒಂದು ಆಸೆ ಈಡೇರ್ಸ್ಕೊಂತಿದ್ದೀನಿ ಅಷ್ಟೇ. ಸೊ ನಿಮ್ಗೆ ಏನು ಅನಿಸ್ತು ಇಲ್ಲಿಗೆ ಬಂದು ನಾವು ಈ ಥರ ಒಂದು ವಿಡಿಯೋ ಮಾಡಿದ್ದು ಅಂತ ಹೇಳಿ ನಂಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನ ಮರಿಬೇಡಿ. ಇನ್ನು ಊಟ ಎಲ್ಲ ತುಂಬಾ ಚೆನ್ನಾಗಿತ್ತು. ಅಂದರೆ ನಾವು ಅಂದರೆ ಮದುವೆ ಎಲ್ಲ ತುಂಬ ಗ್ರ್ಯಾಂಡಾಗಿ ಮಾಡ್ತಿರಲ್ಲ, ಸೊ ನಾವು ಅನ್ಕೊಂಡಿದ್ವಿ ಅಂದ್ರೆ ಇನ್ನೂ ಸ್ಪೆಷಲ್ ಆಗಿ ಏನೇನೋ ಊಟ ಇರುತ್ತೆ ಅಂತ ಹೇಳಿ, ಬಟ್ ಇಲ್ಲ, ನಾರ್ಮಲ್ ಆಗಿ ಚೆನ್ನಾಗಿತ್ತು ಊಟ. ಹಾಗೇನೆ ನನ್ನ ಪ್ಲಾನ್ ಇದ್ದಿದ್ದು ಏನಪ್ಪಾ ಅಂತ ಅಂದ್ರೆ ವಧುವರರಿಗೆ ವಿಶ್ ಮಾಡಿ ಏನಾದರೂ ಗಿಫ್ಟ್ ಕೊಟ್ಟು ಹೋಗ್ಬೇಕು ಅಂತ ಅನ್ಕೊಂಡಿದ್ದೆ. ಬಟ್ ನಾವು ಇಲ್ಲಿಗೆ ಬರೋಷ್ಟ್ರೊಳಗಡೆ ರಿಸೆಪ್ಷನ್ ಇರಲಿಲ್ಲ, ಬರೀ ಮುಹೂರ್ತ ಮಾತ್ರ ಇದ್ದಿದ್ದು ಇವತ್ತು. ಮತ್ತೆ ನಾವು ಬರೋಷ್ಟ್ರೊಳಗಡೆ ಆಲ್ರೆಡಿ ಸಪ್ತಪದಿ ತುಣಿಸ್ತಿದ್ರು, ಅದಕ್ಕೋಸ್ಕರ ಒಂದು ಎನ್ವೆಲಪ್ ಒಳಗಡೆ ಒಂದು 200 ರುಪೀಸ್ ಮಾತ್ರ ಹಾಕಿ ಒಂದು ಬೆಸ್ಟ್ ವಿಶಸ್ ಅಂತ ಬರ್ದ್ಬಿಟ್ಟು ಕೊಟ್ವಿ ಅಷ್ಟೇ. ಅಂದ್ರೆ ಹೆಸರೇನು ಬರೆಯೋದಕ್ಕೆ ಹೋಗ್ಲಿಲ್ಲ, ಹಾಗೆ ಬರೀ ದುಡ್ಡು ಮಾತ್ರ ಕೊಟ್ಟಿದ್ದು. ಅಂದ್ರೆ ನನ್ಗೆ ಏನಾದ್ರು ಗಿಫ್ಟ್ ಕೊಡ್ಬೇಕು ಅಂತ ಆಸೆ ಇತ್ತಲ್ಲ, ಸೊ ಗಿಫ್ಟ್ ಅಂತೂ ಕೊಡೋದಕ್ಕಾಗಲ್ಲ ಅಂತ ಹೇಳಿ ಆಮೇಲೆ ಬಂದ್ಬಿಟ್ಟು ಊಟ ಮಾಡ್ಕೊಂಡು ಹೋಗಿದ್ದೆಲ್ಲ ನಂಗೆ ಒಂಥರ ಅಕ್ವರ್ಡ್ ಅಂತ ಅನಿಸ್ತಿತ್ತು, ಅದಕ್ಕೋಸ್ಕರ ಈ ತರ ಮಾಡಿದಷ್ಟೇ. ನಾವಿಲ್ಲಿ ಕುಂತಿದ್ವಲ್ಲ, ಇಲ್ಲಿ ಬ್ಯಾಕ್ ಗ್ರೌಂಡ್ ಅಲ್ಲಿ ಮ್ಯೂಸಿಕ್ ನಡೀತಿತ್ತು. ಸೊ ನಾನು ಮಾತಾಡೋದು ಅಷ್ಟೊಂದು ಕೇಳಿಸ್ತಿರ್ಲಿಲ್ಲ ಕ್ಲಿಯರ್ ಆಗಿ ಅಂತ ಹೇಳಿ ನಾನು ಇವಾಗ ವಾಯ್ಸ್ ಓವರ್ ಕೊಟ್ಟಿದ್ದು. ನಾವಿಲ್ಲಿ ಕುಂತಿದ್ದೀವಲ್ಲ, ಇಲ್ಲಿ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಕುಂತಿದ್ರು. ಸೊ ನಮ್ಗೊಂದು ಸ್ವಲ್ಪ ಭಯ ಆಗ್ತಿತ್ತು, ಬಟ್ ಆದ್ರೂ ಕೂಡ ಏನಾಗಲ್ಲ, ಇನ್ನೇನೆಲ್ಲ ಮುಗೀತಲ್ಲ, ನೀನು ಹೋಗ್ಬೇಕಲ್ಲ ಅಂತ ಹೇಳಿ ಧೈರ್ಯ ಮಾಡಿ ಅಲ್ಲೇ ಸ್ವಲ್ಪ ಹೊತ್ತು ಕೂತಿದ್ದು, ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ಆಮೇಲೆ ನಾವು ಮನೆಗೆ ಹೋಗಿದ್ದಾಯ್ತು.
ಕಳ್ಗಳೆಲ್ಲ ಐಸ್ ಕ್ರೀಮ್ ತಗೊಂಡು ಬರ್ತಾವ್ರೆ ಫ್ರೀಯಾಗಿ. ನನ್ನ ಹಸ್ಬೆಂಡ್ ಹೋಗೋರು ಈಗ ಐಸ್ ಕ್ರೀಮ್ ಇಸ್ಕೊಬರೋಕ್ಕೆ, ನಿಮಗೂ ನನಗೂ ಇಸ್ಕೊಬತ್ತೀನಿ ಅಂತ, ಅದಕ್ಕೆ ನಾನು ಆರಾಮಾಗಿ ಕೂತಿದ್ದೀನಿ.
ಏನು ಬಿಡಲ್ಲ, ಪ್ರತಿಯೊಂದು ತಿನ್ಕೊಂಡು ಹೋಗ್ತೀವಿ ಇವತ್ತು. ಅಂದ್ರೆ ಏನಿಲ್ಲ ಅಂದ್ರೆ ಏನೋ ಒಂಥರ ಚಂದ ಈ ಥರ ಊಟ ಮಾಡ್ಲಿಕ್ಕೆ. ಅದಕ್ಕೋಸ್ಕರ ಅಂದ್ರೆ ಸ್ಪೆಷಲಿ ಮದುವೆ ಊಟಗಳಂದ್ರೆ ಸ್ಪೆಷಲ್ ಆಗಿರ್ತವೆ. ಆ್ಯಂಡ್ ನಾವು ಮುಂಬೈಲಿರೋದ್ರಿಂದ ಊರ್ ಕಡೆ ಮದುವೆ ನಮ್ಗೆ ಅಷ್ಟು ಸಿಗಲ್ಲ. ಅಂದ್ರೆ ಈಗ ಬಂದಿದ್ದೀವಿ, ಈಗ ಒಂದು 15 ಡೇಸ್ ಇರ್ತೀವೇನೋ, ಬಟ್ ನಮ್ಮ ಕಡೆ ಇರೋದ್ರಲ್ಲಿ ಯಾರ್ದು ಕೂಡ ಮದುವೆ ಇಲ್ಲ. ಆ್ಯಂಡ್ ನಮಗೆ ಮದುವೆ ಊಟ ಅಂದ್ರೆ ತುಂಬ ಇಷ್ಟ. ಸೊ ಅದಕ್ಕೆ ಈ ಥರ ಕಳ್ಳು ಹೊಡೆದ್ಕೊಂಡು ಬಂದು <laughs> ಮಿಷನ್ ಅಕಂಪ್ಲಿಶ್ಡ್ ಆಗಿದೆ ಇವತ್ತು. ಸೊ ಇದು ಲಾಸ್ಟ್ನೇ ಐಟಮು ಈಗ ತಿನ್ಕೊಂಡು ಹೋಗ್ತಿರೋದೇ. ಸೊ ಇಷ್ಟೇ ಇವತ್ತು ವಿಡಿಯೋ.
ನಂತರ ಊಟ ಎಲ್ಲ ಮುಗಿಸ್ಕೊಂಡು ನಾವು ಮನೆ ಕಡೆ ಹೊರಟ್ವಿ. ಸದ್ಯಕ್ಕೆ ನಮ್ನ ಯಾರನ್ನೂ ನೀವು ಯಾರು ಏನು ಅಂತ ಹೇಳಿ ಒಬ್ರು ಕೇಳಲಿಲ್ಲ. ಸೊ ಅದೊಂದು ಒಳ್ಳೇದಾಯಿತು, ಬೆಸ್ಟ್ ಥಿಂಗ್ ಅಂತ ಅನ್ಸುತ್ತೆ. ಯಾರು ಆ ಥರ ಕೇಳಲ್ಲ ಅನ್ಸುತ್ತೆ, ನೀವು ಯಾರು ಏನು ಯಾಕೆ ಬಂದಿದ್ದೀರ ಅಂತ ಯಾರು ಕೇಳಲ್ಲ. ಬಟ್ ಆದರೂ ನನಗೊಂಥರ ಭಯ ಆಗ್ತಿತ್ತು. ಒಂಥರ ಇದು ನನ್ಗೆ ಡೇರ್ ಚಾಲೆಂಜ್ ಥರ ಇತ್ತು. ಅಂದರೆ ಈ ಥರ ಯಾರ್ದೋ ಗೊತ್ತಿಲ್ಲದೆ ಮದುವೆಗೆಲ್ಲ ಹೋಗಿದ್ದು. ಹಾಗೆಯೇ ಇದೊಂಥರ ನನಗೆ ಒಂದು ಒಳ್ಳೆ ಲೈಫ್ ಟೈಮ್ ಎಕ್ಸ್ಪೀರಿಯನ್ಸ್ ಆಗಿತ್ತು. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದು ನನಗೆ ಇನ್ನೂ ಖುಷಿ ಇದೆ. ಸೊ ನೀವು ಈ ಥರ ಯಾವ್ದಾರು ಒಂದು ಗೊತ್ತಿಲ್ಲದೆ ಇರೋ ಮದುವೆಗೆ ಹೋಗಿದ್ದೀರಾ ಏನು ಅಂತ ಹೇಳಿ ನಂಗೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾನು ಒಂಥರ ಕ್ಯೂರಿಯಸ್ ಆಗಿದ್ದೀನಿ ತಿಳ್ಕೊಳ್ಳೋದಕ್ಕೆ. ಮತ್ತು ಈ ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care.